ತಿಂಡಿ ತಿಂದು ಕೆಲಸ ಕಾರ್ಯ ಇಲ್ಲದೆ ಹೋಗಿರುವಂತ ಕ್ಯಾಬಿನೆಟ್ ಅದು. ಇಂಥ ಪುರುಷಾರ್ಥಕ್ಕೋಸ್ಕರ ಯಾಕೆ ಕ್ಯಾಬಿನೆಟ್ ಕರಿಬೇಕಾಯ್ತು? ಮತ್ತೆ ಕ್ಯಾಬಿನೆಟ್ ಕರೆದು ಎಲ್ಲ ರಿಟರ್ನ್ ಅಬ್ಜೆಕ್ಷನ್ ಕೊಡ್ಬೇಕಂತೆ. ಅಬ್ಜೆಕ್ಷನ್ ಏನೋ ಇದ್ರೆ, ಯಾಕೆ ಅಂದ್ರೆ ಸಿದ್ದರಾಮಯ್ಯ ಅದರಲ್ಲೂ ಟ್ರಿಕ್ಸ್. ನಾಳೆ ಡಿ ಕೆ ಶಿವಕುಮಾರ್ ಕೊಟ್ರು ಅಂತ ಇಟ್ಕೊಳ್ಳಿ ಒಕ್ಕಲಿಗರ ಪರವಾಗಿ, ಅದನ್ನ ಜಗತ್ ಜಾಹೀರಾತ ಮಾಡೋದು. ಇನ್ನೊಬ್ಬರು ಯಾರೋ ಮಂತ್ರಿ ಚಲುವರಾಯ ಸ್ವಾಮಿ ಕೊಟ್ಟು ಅದನ್ನ ಜಗತ್ ಜಾಹೀರಾತ, ಇನ್ನೊಬ್ಬ ಲಿಂಗಾಯತ ಮಂತ್ರಿ ಯಾರನ್ನ ಕೊಟ್ರೆ ಅದನ್ನ ಜಗತ್ ಜಾಹೀರಾತ ಮಾಡೋದು. ಇವೆಲ್ಲ ಚುನಾವಣೆಯಲ್ಲಿ ಅವ್ರ ವಿರುದ್ಧ ಬಳಸ್ಕೊಳಕ್ಕೆ ಮಾಡಿರೋ ಸಿದ್ದರಾಮಯ್ಯನವರ ಕುತಂತ್ರ ಇದು. ಅವರ ಸಂಪುಟದ ಸಚಿವರನ್ನೇ ಈ ಜಾತಿಯ ಬಲೆಯಲ್ಲಿ ಸಿಕ್ಕಾಕಿ ಅವ್ರಿಗೆ ಅವಮಾನ ಮಾಡುವಂತದಕ್ಕೆ ತಯಾರು ಮಾಡಿರುವಂತ ಸೂತ್ರ ಇದು. ಈಗ ಹೆಂಗು ನವೆಂಬರ್ ಡಿಸೆಂಬರ್ ಅಲ್ಲಿ ಅವರು ಅಧಿಕಾರ ಹಸ್ತಾಂತರ ಮಾಡ್ಬೇಕಲ್ಲ, ಆ ಟೈಮಲ್ಲಿ ಇದನ್ನ ಯೂಸ್ ಮಾಡ್ಕೊಳಕ್ಕೋಸ್ಕರ ಮಾಡಿರೋ ಕುತಂತ್ರ. ಸಿದ್ದರಾಮಯ್ಯ ಎರಡ್ ಸಾವಿರದ ಹದಿನಾರರಿಂದನೂ ಕೂಡ ಈಗ ಇಪ್ಪತ್ತ ಐದನೇ ಇಸ್ವಿ ಇಷ್ಟುವರೆಗೂ ಏನು ಸಿದ್ದರಾಮಯ್ಯನವರು ಅವ್ರ ಗ್ಯಾಂಗು ಏನ್ ಕಡಲೆಕಾಯಿ ತಿಂತಾ ಇದ್ರ? ಮಣ್ಣೆ ಮಾಡಂಗಿದ್ರೆ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆದಾಗೆ ಮಣ್ಣೆ ಮಾಡ್ಬೋದಾಯ್ತು. ಅಥವಾ ಜೆ ಡಿ ಎಸ್ ಮತ್ತು ಕಾಂಗ್ರೆಸ್ಸಿನ ಸಮ್ಮಿಶ್ರ ಸರ್ಕಾರದಲ್ಲಿ ಇವರೇ ಸಮನ್ವಯ ಸಮಿತಿಯ ಚೇರ್ಮನ್, ಆ ಸಂದರ್ಭದಲ್ಲಿ ಬಾಯಿ ಮುಚ್ಕೊಂಡು ಸುಮ್ಮನೆ ಇದ್ರು, ಬಾಯಿ ಹೊಲ್ಕೊಂಬಿಟ್ಟಿದ್ರು, ಸೂಜಿ ದಾರ ತಗೊಂಡು ಹೊಲ್ಕೊಂಬಿಟ್ಟಿದ್ರು. ಅವಾಗ ಯಾಕೆ ಮಾಡ್ಲಿಲ್ಲ? ನಿಮ್ದೇ ಸರ್ಕಾರ, ನಿಮ್ ಬೆಂಬಲದಲ್ಲಿ ಇದ್ದಿದ್ದ ಸರ್ಕಾರ, ನೀವು ಒಂದು ಅವಾಜ್ ಹಾಕಿದ್ರೆ ಅವಾಗೆ ಜಾಲ ಆಗ್ಬಿಡ್ತಾ ಇತ್ತಲ್ಲ, ಅವಾಗ ಯಾಕೆ ಮಾಡ್ಲಿಲ್ಲ?
Mendu news network, ಸತ್ಯದ ಕನ್ನಡಿ.